ಒಂದು ಪ್ರಶ್ನೆ ಬುಕ್ಕದ ಹೆಸರು ಹೇಳಿ ಪ್ರಶ್ನೆ ಮಾಡ್ತೀನಿ. ಬುಕ್ಕದ ಹೆಸರು ಹೇಳಿ ಆ ಪ್ರಶ್ನೆ ಕಿತ್ತಿ ಮುಂದೆ ಎಷ್ಟು ಪ್ರಶ್ನೆ ಹೇಳ್ತ ಹಾಕ್ತಿ ಹಾಕು. ನೀ ಎಲ್ಲಾ ಕಡೆಗೆ ಅಂದಿದ್ದಲ್ಲ, ನಾ ಎಲ್ಲಾ ಕಡೆ ಬ್ಯಾಡ ಅಂದಿನಿ. ಇಲ್ಲೇ ಬಾರಪ್ಪ, ಹಿರಿಯರು ಈ ಕಡೆ ಕೂತಾರ, ಆ ಕಡೆ ಕೂತಾರ. ಎಲ್ಲರ ತುಡುಗನಪ್ಪಲೆ ನಮ್ಮ ಕಡೆಯವ್ರು ಹೋಗ್ಲಿ, ಆ ಕಡೆಯವ್ರು ಹೋಗ್ಲಿ. ಈಗ ಆನ್ಲೈನ್ ಬಂದಾವ, ಕಂಪ್ಯೂಟರ್ ಬಂದಾವ. ಕುಂಸಿ ಸಿದ್ದರಾಮ ಅಂತಾರ ಕಿ ಮಾತು ಕೇಳೇನ್ರಿ, ಇದು ಪ್ರಶ್ನೆ ಕೇಳೇನ ಇಟ್ಟೆ ಅವ ನಿದ್ದ ಕಣ್ಣಾಗ ಹೊಡಿತಾರ ಬಡ ಬಡ. ಈ ಪುಟದಾಗದ, ಈ ಸಂಖ್ಯೆದಾಗದ ತುಡುಗರು ಒಯ್ದು ಕುಡು ಚೀಟಿ.
ಇಂಥವೇ ಹೆಚ್ಚು ನಡ್ದಾವ ಈಗ.
ಈ ಡಾವ್ ಬ್ಯಾಡ ಅಂತಿನ್ನ. ಕರ್ಮದ ಬುದ್ಧಿಯನ್ನ ನೋಡಿ ಬಿಚ್ಚಿ ಉಣ್ಣಲು ಬಯಸಬೇಡ.
ಹೌದ್ ಹೌದು.
ಕರ್ಮದ ಬುದ್ಧಿಯನ್ನು ನೋಡಿ ಬಿಚ್ಚಿ ಉಣ್ಣಲು ಬಯಸಬೇಡ, ಧರ್ಮದ ದಾರಿ ನೀ ಮರಿಬೇಡ.
ಹೌದ್ ಹೌದ್ ಹೌದ್.
ಗುರು ಸ್ಮರಣೆ ಮಾಡು, ಗುರು ಸೇವಾ ಮಾಡು, ಗುರು ಜ್ಞಾನ ಮಾಡು, ಗುರು ಭಕ್ತಿ ಮಾಡು.
ಹೌದ್ ಹೌದ್.
ಹರ ಕ್ರಾಂತಿ ಮಾಡು, ಗುರು ಕ್ರಾಂತಿ ಮಾಡು, ಶಿವ ಕ್ರಾಂತಿ ಮಾಡು, ಏನಾದರೂ ಮಾಡು, ಅರ್ಥಕ್ಕೆ ಅನುಗುಣವಾಗಿ ಮಾಡು, ಅರ್ಥಕ್ಕೆ ಅನುಗುಣವಾಗಿ ಮಾಡು.
ಹೌದ್ ಹೌದ್.
ಲೆಕ್ಕವಿಲ್ಲದ ದಿಕ್ಕು ದಿಕ್ಕುಗಳೆಲ್ಲ ತಿರುಗಿ, ಲೆಕ್ಕವಿಲ್ಲದ ದಿಕ್ಕು ದಿಕ್ಕುಗಳೆಲ್ಲ ತಿರುಗಿ ವ್ಯರ್ಥ ಹಾಳು ಆಗಬೇಡ ಮೂಲ ಮಾನವ, ಮೂಲ ಮಾನವ.
ತಿರುಗಿ. ಇದು ಯಾರಂದ್ರಿಪ್ಪ?
ಹರಿದ ಬಂದ ನವ ಶರೀರದೋಳು, ಹರಿದ ಬಂದ ನವ ಶರೀರದೋಳು ಸುಖದಿಂದ ಬಾಳಂದ ಕುಮಸಿಗಿ ಸಿದ್ದರಾಮ ಸಿದ್ದರಾಮ.
ಹೌದ್ ಹೌದ್ ಹೌದ್.
ಅದಕ್ಕ ಗದಲ ಮಾಡಬೇಡ್ರಿ, ಒಂದು ವಿಷಯಕ್ಕೆ ಬರ್ಬೇಕಾಗ್ಯದ, ಹೌದಿಲ್ಲ? ಒಂದು ವಿಷಯಕ್ಕೆ ಹೆಂಗಪ್ಪ ಅಂದ್ರ ನಮ್ಮ ಕಮಿಟಿಯವ್ರನ್ನು ಸ್ವಲ್ಪ ತಾಳ್ಮೆ ಇರ್ಬೇಕು. ನನ್ನ ಕುಂತು ಕೇಳಂತ ಯಾಕ ಹಾಡೋರ್ಕಿಂತ ನಿಮ್ಮದು ಬಹಳ ತಾರೀಫ್ ಮಾಡ್ಬೇಕಾಗ್ಯದ.
ಹೌದ್ ಹೌದ್.
ಯಾಕಂದ್ರ ಇವತ್ತು ಬೆಳತಾನ ನಿದ್ದಿಗಡಬೇಕಾಗ್ಯದ.
ಹೌದ್ರಿ.
ಹೊತ್ತು ಹೊಂಡತನ ಕುಂದಿರ್ತಿರೋ ಏನ್ ಬಿಟ್ಟು ಹೋಗ್ತೀರಿ ಗೊತ್ತಿಲ್ಲ, ಲಿಂಗಪ್ಪ ಮುತ್ತೆಗೆ ಗೊತ್ತ.
ಹೌದ್ ಹೌದ್.
ಹೌದಿಲ್ಲ?
ಹೌದ್.
ಇವ್ರು ನಮ್ಮ ಅವಧಿಯರು ಮುಂದೆ ಕುಂತಾರಲ್ಲ.
ಹೌದ್ರಿ.
ಒಂದ್ ಏಳೆ ನಿದ್ದಿ ಬರ್ಲಿಕ್ನು ಎದ್ದು ಹೋದ್ರಂದ್ರ ನಿಮ್ ಮನ್ಯಾಗ ಮಕ್ಳು ಕುಡ್ಡಾರೆ ಹುಡ್ತಾವ್, ಕುಂಟಾರೆ ಹುಡ್ತಾವ್.
ಹೌದ್ ಹೌದ್ ಹೌದ್.
ನಾ ಸುಮ್ ಹೇಳೋದಿಲ್ಲ, ನಮ್ಮ ಕಡೆ ನಮ್ ಕಡೆಗೆ ಹಂಗೆ ಆಗಿತ್ತು. ನಿದ್ದೆ ತನಗ ಬಂದದ ನಾಲ್ಕು ಮಂದಿಗೆ ಎಬ್ಸಂದ್ ಹೋಗಿ ಹೇಳತ್ತ.
ಹೌದ್.
ಆಕಿ ಅವ್ರ ನಾಲ್ಕು ಮಂದಿ ಅಂತಿದ್ರ ಸುಮ್ ಅನ್ಕೋ ಚಂದ ಹಾಡ್ಕಿ ನಡ್ದಾವಂತ. ಇಲ್ಲ ತಂಗಿ ಬಾ, ನಾಲ್ಕು ಮಂದಿ ಹಿಂಗ ಐಸ್ ಹೋಗೋಣ ಅಂತ ಹೇಳಿ.
ಹೌದ್ ಹೌದ್.
ಹಂಗ ನಾಲ್ಕು ಮಂದಿ ಎಬ್ಸ್ಕೊಂಡ್ ಹೋಗೋ ದಂಧ ಮಾಡಬ್ಯಾಡ್ರಿ.
ಹೌದ್.
ಇವತ್ತ ಸರಿಜೋಡಿ ಕಲಾವಂತರು ಹೆಂಗಂದ್ರ ಹೆಣ್ಣು ಮಗಳು ಬಹಳ ಚಂದ ಹಾಡಕತ್ತಾರ. ಹೊತ್ತು ಹೊಂಡತನ ತಿಳ್ಕೊಳ್ಳೋದದ. ಇನ್ನ ಕಮಿಟಿ ಕಡೆಗೆ ಬಹಳ ಮಾತಾಡೋದಿಲ್ಲ. ಇನ್ನೇನಪ್ಪ ಅಂದ್ರ ನಾವೇನ್ ಹೇಳಿದಪ್ಪ, ನೇರವಾಗಿ ನೇರವಾಗಿ ಪ್ರಶ್ನೆ ನಡಿಲೆ ತಂದೀವಿ. ನಿಂದ್ರಿ, ನೇರವಾಗಿ ಪ್ರಶ್ನೆ ನಡಿಲೆ ತಳಿ ಹೇಳಿವಿ.
ಈಗ ಬಿಡ್ರಿ.
ಮತ್ತ್ಯಾರ ಕಡಬಡ ಮಾಡಬೇಡ್ರಿ. ಇವು ಕುಮಸಿಗೆ ಮೇಳಲ್ಲ, ಸಾಸಬಳ ಮೇಳದ. ಫಸ್ಟಿಗೆ ಏನಂದ್ರೆ ನಿಮ್ಮ ಕಡೆ ಕರ್ಕೊಂಡ್ ಬರ್ರಿ ಅಂತ ಹೇಳಿವಿ, ನಮ್ಮ ಕಡೆ ಕರ್ಕೊಂಡ್ ಬಂದಿ ನಮ್ಮವ್ರು ಬಂದಾರ್ರಿ. ಒಬ್ಬರ ಬಂದಾರ, ನಮ್ಮ ಹಳೇನ ಬಂದಾನ. ಇನ್ನೇನಪ್ಪಾ ಅಂದ್ರ ಅವ್ರ ಏನಂದ್ರ ನಾ ಒಬ್ಬನೇ ಎದರ ತಿಳಿದು ಹೋಗ ತಿಳಿಲ್ಲ ಅಂದಾರ. ಇನ್ನ ನಾವೇನದ ಎದರ ಬಿದ್ರ ಆದ್ರ ಎಲ್ಲರಿಗೂ ಗೊತ್ತಾಗ್ತದಂತ ನಾವ್ ಅಂದೀವಿ. ಇನ್ನ ದೈವದ ಅಪ್ಪಣಿ ಇತ್ತಪ್ಪ ಅಂದ್ರ ನಮ್ಮ ಬೀರಣ್ಣ ಮಾಸ್ತರ್ ಗಡಿಯಾಗಿ ನಿತ್ತಾನಂದ ಬಳಕ ಏನ ಅವ್ರ ಸಂಗಟ ಕೈ ಕೊಟ್ಟು ನನಗ ಕುಸ್ತಿ ಹಿಡಿತೀನಿ, ಹಿಡಿಯಲ್ಲ ಅಂತ ಅನ್ನೋದಿಲ್ಲ, ಹಿಡಿತೀನಿ. ಮತ್ತ ಅಲ್ಲಿದ ಅಲ್ಲೇ ಆಗ್ಲಿ, ಹೆಂಗಾರ ಕೆಸರ ಕಲ್ಲರ್ ಇರ್ಲಿ, ಇಲ್ಲ ರಬ್ಬಲ್ ಕೊಡಾರಿ ಹೋಗ್ಲಿ, ಒಟ್ಟು ನಾ ದಾಡ್ತೀನಲ್ಲಗತ್ತಾರ ಅವ್ರು. ಹಂಗಾಗ್ಬಾರ್ದು ನಾ ಲಾಗತ್ತೀನಿ. ದೈವದ ಅಪ್ಪಣೆ ಇತ್ತಪ್ಪ ಅಂದ್ರ ಅವ್ರ ಹೆಂಗತ್ತಾರ ಹಂಗ. ಒಬ್ಬನಪ್ಪ ಅಂದ್ರ ಒಂದು ಪ್ರಶ್ನೆ ಬುಕ್ಕದ ಹೆಸರು ಹೇಳಿ ಪ್ರಶ್ನೆ ಮಾಡ್ತೀನಿ. ಬುಕ್ಕದ ಹೆಸರು ಹೇಳಿ ಆ ಪ್ರಶ್ನೆ ಕಿತ್ತಿ ಮುಂದೆ ಎಷ್ಟು ಪ್ರಶ್ನೆ ಹೇಳ್ತ ಹಾಕ್ತಿ ಹಾಕು. ನೀ ಎಲ್ಲಾ ಕಡೆಗೆ ಅಂದಿದ್ದಲ್ಲ, ನಾ ಎಲ್ಲಾ ಕಡೆ ಬ್ಯಾಡ ಅಂದಿನಿ. ಇಲ್ಲೇ ಬಾರಪ್ಪ, ಹಿರಿಯರು ಈ ಕಡೆ ಕೂತಾರ, ಆ ಕಡೆ ಕೂತಾರ, ಎಲ್ಲಾರ ತುಡುಗನಪ್ಪಲೆ ನಮ್ಮ ಕಡೆಯವ್ರು ಹೋಗ್ಲಿ, ಆ ಕಡೆಯವ್ರು ಹೋಗ್ಲಿ. ಈಗ ಆನ್ಲೈನ್ ಬಂದಾವ, ಕಂಪ್ಯೂಟರ್ ಬಂದಾವ. ಕುಂಸಿ ಸಿದ್ದರಾಮ ಅಂತಾರ ಕಿ ಮಾತ್ ಕೇಳೇನ್ರಿ, ಇದು ಪ್ರಶ್ನೆ ಕೇಳೇನ ಇಟ್ಟೆ ಅವ ನಿದ್ದ ಕಣ್ಣಾಗ ಹೊಡಿತಾರ ಬಡ ಬಡ. ಈ ಪುಟದಾಗದ, ಈ ಸಂಖ್ಯೆದಾಗದ ತುಡುಗಲು ಒಯ್ದು ಕುಡು ಚೀಟಿ.
ಇಂಥವೇ ಹೆಚ್ಚು ನಡ್ದಾವ ಈಗ.
ಈ ಡಾವ್ ಬ್ಯಾಡ ಅಂತಿನ್ನ.
ಇಂಥವೇ ಇಲ್ಲಿ ಆಗ್ಬಾರ್ದು ಅಂತ ಹೇಳಿ ಮಾತು ಬಂದದ.
ದೈವ ಅಪ್ಪಣಿ ಕೊಟ್ರ ಪ್ರಶ್ನೆ ಅವ್ರು ಇದೊಂದ್ಸಲ ಈ ಪಾಳ್ಯ ಮುಗ್ದದ, ಈ ಪಾಳ್ಯಕ್ಕೆ ಏನ್ ನಿರ್ಣಯ ಕೊಡ್ತಾರ ಕೊಡ್ತಾರ.
ಹೌದ್.
ಈಗ ಯಥಾ ಪ್ರಕಾರ ಈ ಕಮಿಟಿ ಪರವಾಗಿ ಒಂದು ಪುಷ್ಪಮಾಲೆ. ಈಗ ನಮ್ಮ ಕಾಕಾರು ಬಂದು ಮಾತಾಡಬೇಕು.
ಅಪ್ಪರಪ್ಪ.
ಇವತ್ತಿನ ದಿವಸ ಸಾಸಾಬಾಳ ಗ್ರಾಮದಲ್ಲಿ ನಿಂಗಪ್ಪ ಮುತ್ತಿನ ಜಾತ್ರೆಯ ನಿಮಿತ್ತವಾಗಿ ಈಗಾಗಲೇ ಕೂಡಿದ ಈ ದೈವಕ್ಕೂ ತಾಯಂದ್ರಿಯರಿಗೂ ಈ ಊರಿನ ಎಲ್ಲ ಹಿರಿಯರಿಗೂ ವಿನಂತಿಸಿಕೊಂಡು ನಾ ಒಂದೆರಡು ಮಾತು ಹೇಳಕ್ ಬಯಸ್ತೀನಿ.
ಯಾರ ಮುಂದಕ್ಕೆ ಬರ್ರಿ.
ಯಾಕಂದ್ರ ಇತಿಹಾಸ ತಪ್ಪಾಗಬಾರ್ದು. ಇತಿಹಾಸ ಒಂದು ತಪ್ಪಾಯ್ತಂದ್ರ ಮುಂದೆ ಬಹಳ ತಪ್ಪುಗಳು ಆಗ್ತಾವ. ನಿಂಗಪ್ಪ ಮುತ್ತೆ ಹೆಂಗ್ ಹುಟ್ಟದ, ಇಲ್ಲಿಗೆ ಹೆಂಗ್ ಬಂದತ್ತ ಅನ್ನೋದು ಅವನ ಮಗನಾಗಿ ಹಿರಿಯರು ಹೇಳಿದ್ದು ಕೇಳ್ಕೊತ ಬಂದದ್ದು ನನಗ ಇಲ್ಲಿವರೆಗೂ ಗೊತ್ತಿದ್ದಷ್ಟು ನಾ ಹೇಳ ಬಯಸ್ತೀನಿ. ಈ ಊರು ಹಿರಿಯರಿಗೂ ಗೊತ್ತದ, ಚಿಕ್ಕಲ್ಲಾಪುರ ಹಿರಿಯರಿಗೂ ಗೊತ್ತದ. ಇತಿಹಾಸ ತಪ್ಪಿಸಬಾರ್ದು. ಯಾಕಂದ್ರ ಸಾಸಾಬಾಳ ಗ್ರಾಮದ ಹಿರಿಯರು ತಾಯಿ ಅಂದರು ಅವು ನಡ್ಕೋದು ಪಡ್ಕೋದು ಅವ ಹೇಳಿದ ವಾಕ್ಯಗಳು ಏನೇನವತ್ತಂದ್ರ ಹೇಳಿದ್ರೆ ಮೈ ಜುಮ್ ಅಂತದ. ಯಾಕಂದ್ರ ನಿಂಗಪ್ಪ ಮುತ್ತೆ ಶಿವಲಿಂಗಪ್ಪ ಶಿವಗಂಗವನ ಹೊಟ್ಟೆಯಾಗ ಹುಟ್ಟಿ ಬಂದ್ರು. ಬಂದು ಮುಂದ ಈಗ ಚಿಕ್ಕಲ್ಲಾಪುರ ದೇವರು ತಾಸಾಬಳಕ್ಕೆ ಬರೋದು, ತಾಸಾಬಳದಿಂದ ಹಿಂದೆ ಹಿರಿಯರು ಚಿಕ್ಕಲ್ಲಾಪುರಕ್ಕೆ ಹೋಗ್ತಿದ್ರ. ಹಂಗ ಚಿಕ್ಕಲ್ಲಾಪುರ ಲಾಲ್ ಸಾಬ ದೇವರು ಇಲ್ಲಿಗೆ ಇದ್ರ ಪಂಜಿ ಬರುವತ್ತ ಬಂದ್ಗಳನೆ ಊರ್ ಜನ ಏನಂದ್ರತ್ತಂದ್ರ, ಇಲ್ಲ ಚಿಕ್ಕಲ್ಲಾಪುರ ದೇವರಿಗೆ ಕುದುರೆ ಕುಣ್ಕೋತ ಬರ್ತದ, ಹಿಂದೊಂದು ಕುದುರೆ ಇತ್ತು, ಕುಣಿದ ಕುದುರಿನೂ ಯಾವ ಇಲ್ಲ. ಈ ಸಲ ನಿಂಗ ಇದು ಚಿಕ್ಕಲ್ಲಾಪುರ ದೇವರು ಬಂದಂದ್ರ ಅವ್ ಕುಂದ್ರಿಸಿ ನಮ್ ಕುದುರೆ ಕೇಳ ಮತ್ತಂದ್ರ. ಅವ್ರು ಯಾರತ್ತಂದ್ರ ದೇವ್ರ ಮೊದಲ ವಾಲ್ಮೀಕಿ ಸಮಾಜದ ಹನುಮಂತರಾಯ ನಾಯ್ಕೋಡಿ ಅಂತ ಹೇಳಿ, ಹನುಮಂತರಾಯ ನಾಯ್ಕೋಡಿ ನಮ್ಮ ಲಾಲ್ ಸಾಬ ಮಲ್ಲಣ್ಣ ಮುತ್ತೆಯವ್ರು ಹಿಡಿಯಂತ ದೇವ್ರ ಯಾರೋ ಕಳುವು ಮಾಡ್ಕೊಂಡು ಹೋಗಿದ್ರತ್ತ. ಆ ದೇವ್ರು ತುಂಬಾ ಬಂಗಾರ ಇತ್ತು. ಕಳುವು ಮಾಡ್ಕೊಂಡು ಬಂಗಾರ ಅವನು ಸವಾರಿ ಆಗಿ ರಾತ್ರಿ 5 ಮಂದಿ ಕರ್ಕೊಂಡು ಹೋಗಿ ಹೊಳಿ ದಾಟಿ ಆ ದೇವ್ರು ಕಿತ್ಕೊಂಡು ಬಂದು ಊರಾಗ ಜಾತ್ರೆ ಮಾಡಿದ್ರತ್ತ. ಮಲ್ಲಣ್ಣ ಮುತ್ತೆಯವರು ಬಂಗಾರ ಇದ್ದ ದೇವ್ರ ಮಲ್ಲಣ್ಣ ಮುತ್ತೆಯವ್ರ ಗದ್ದಿಗೆ ಎಲ್ಲರಿಗೂ ಗೊತ್ತದ. ಸಾಸಾಬಳದವ್ರಿಗೆ ಕತ್ಕೊಂಡು ಹೋಗಿ ಆ ದೇವ್ರ ತಂದು ಅವ ಆ ದೇವ್ರ ಹಿಡ್ಕೊಂಡು ಈ ಊರಿಗೆ ಬಂದಾಗ ಈ ಊರ್ ಜನರು ಸವಾಲ್ ಹಾಕಿದಾಗ ಮುಂದಿನ ವರ್ಷ ಕುದುರೆ ನಾ ಕೊಟ್ಟೆ ಹೋದ್ನಿ ಅಂತ ಹೇಳ್ಕಿರ್ನಿ ಅಂದು ಹನುಮಂತರಾಯ ಅವರು ಹೋದ್ರತ್ತ. ಹೋದಿಂದ ಮತ್ತೆ ಮಳ್ಳೆ ವರ್ಷ ಬಂದಿಂದ ಹನುಮಂತರಾಯ ಅವ್ರಿಗೆ ಈ ಊರ್ ಜನ ಏನ್ರಪ್ಪ ಮೊನ್ನೆ ಸಲ ಬಂದಾಗ ಹೋದ ವರ್ಷ ನಮ್ಮೂರ್ ದೇವ್ರಿಗೆ ಕುದುರೆ ಕೊಟ್ಟು ಹೋದ್ನಿ ಅಂತ ಹೇಳಿದ್ರಿ, ಕೊಟ್ಟು ಹೋಗ್ರಿ ಅಂತ ಹೇಳಿ ಕುಂದರ್ಸೋರತ್ತ. ಕುಂದರ್ಸೋದ್ಗಳನ್ನೇ ಮಲ್ಲಣ್ಣ ಮುತ್ತೆಯವರು ನಿಂಗಪ್ಪ ಮುತ್ಯಾಗ ಬಡ್ದು ಹೋಗಪ್ಪ ಅಲ್ಲಿ ಕುಂದ್ರಿಸ್ಯಾರ ಸಸ ಬಳದಾಗ, ನೀನೇ ಹೋಗಿ ನನ್ನಾಳುನು ಆಗು ಆ ದೇವ್ರನು ಆಳ ಹಾಕ್ಯರಿನೇ ನೀ ದುಡಿ ಹೋಗಪ್ಪ ತಳಿ ಮಲ್ಲಣ್ಣ ಮುತ್ತೆ ಬೆನ್ನಿ ಹೊಡೆದು ಇಲ್ಲಿ ಕಳ್ಸನ. ಅವ ಓಡಿ ಬರೋದಕ್ಕ ಇಲ್ಲಿ ಮಾತು ನಡೆದಿದ್ದತ್ತವ. ಬಂದ್ಗಳನ್ನೇ ನಮ್ಮ ತಂದೆಯವರು ಅಗ್ಗಿ ತುಳಿದು ಇದು ಏರಿದ್ರತ್ತ, ಕಟ್ಟಿ ಏರಿದ್ರತ್ತ. ಕಟ್ಟಿ ಏರಿಂದ ಅವಾಗ ಊರ್ ಜನರು ಈ ವರ್ಷ ದೇವ್ರು ಕೊಡೋದು ಬೇಡ, ಮುಂದಕ್ಕೆ ದೇವ್ರು ಕೊಡ್ತೀರಿ ಅಂತ ಹೇಳ್ಕೊಂಡು ಹೇಳಿದ್ರ. ಹೇಳಿಂದ ಮುಂದ ನಮ್ಮ ತಂದೆಯವರಿಗೆ ಒಬ್ಬನೇ ಮಗ, ನಮ್ಮ ಮುತ್ತೇದವರು ಅನುಕೂಲ ಸಂಸಾರ, ನಮ್ಮ ಇಬ್ಬರು ನಮ್ಮ ಮುತ್ತೇದವರು ಇಬ್ಬರು, ಒಬ್ಬ ಸಿದ್ದಪ್ಪ ಒಬ್ಬ ಶಿವಲಿಂಗಪ್ಪ, ಅವ್ರಿಬ್ಬರು ಕೂಡಿ ಇಲ್ಲಿಗೆ ನನ್ನ ಮಗ ಇದ್ದು ಒಬ್ಬ ಮಗ ಕೆಟ್ಟ ದೇವ್ರ, ಅದ್ರಾಗ ಫಕೀರ್ ದೇವ್ರ, ನಾವು ಅನುಕೂಲ ಸಂಸಾರ ಹ್ಯಾಂಗ ಮಾಡೋದು ಅಂತೇಳಿ ಗಾಡಿ ಕಟ್ಕೊಂಡು ನಮ್ಮ ಮೂರು ಜನ ಎಲ್ಲರೂ ಬಂದು ಇಲ್ಲಿ ಸವಾಲ್ ಹಾಕ್ತಾರತ್ತ. ನೋಡಪ್ಪ, ನೀ ಮೆರಿದಕ್ಕೆ ನಂದೇನು ತಕರಾರಿಲ್ಲ, ಮೆರಿ ಆದ್ರೂ ಸಹಿತ ನಮ್ಗೆ ಆನಂದ ಕೊಟ್ಟು ಮೆರಿಯಪ್ಪ ಅಂತಂದ್ರ ನಾ ಫಕೀರ ನಾ ಫಕೀರ ಅಂತೇಳಿ 2 ತಾಸು ವಾದ ಆಯ್ತು. ವಾದದಿಂದ ಕಡೆಗೆ ದೇವ್ರಂದಂತ ಎರಡರಾಗ ಒಂದು ಕೇಳು ಅಂತಂದ್ರ ಎರಡರಾಗ ಒಂದು ಕೇಳತ್ತಂದ್ಗಳನ್ನೇ ಅನ್ನಂತ ಕೊಟ್ಟನಪ್ಪ, ಮುಂದೆ ಏನು ಕಾಲಕ್ಕ ನಮ್ಗ ಮಕ್ಕಳು ಕೊಡೋತ್ ಕೇಳಿದ್ರತ್ ನಮ್ಮ ಮುತ್ತೆ. ಒಂದಕ್ಕೆ ಒಂಬತ್ತು ಕೊಡಪ್ಪ ಅಂತ ಕೇಳಿದ್ರತ್. ಆಯ್ತು, ಒಂದಕ್ಕೆ ಒಂಬತ್ತು ಕೊಟ್ಟಿನಲ್ಲಿ ನೀ ಕೂಲಿ ಮಾಡಿದ್ರೆ ಉಣ್ಬೇಕಂತ ಹೇಳಿ ಅವತ್ತ ಕ್ರಾಪ್ ಕೊಟ್ಟನತ್ ನಮಗ. ಅನುಕೂಲ ಇದ್ದ ದೇವ್ರ ಮುಂದೆ ನಮ್ಮ ತತ್ನಿಯವರು ಅವರು ಸಹಿತ ಹೇಳಿಕೆ ಮಾಡಿದ್ರು, ನೋಡಲಿ ನಾ ಸಾಹಿತ್ಯಕ್ಕೆ ನೀವು 70 ಚೀಲ ಬೆಳೆದ್ರು 70 ಉಪವಾಸ ಬೀಳ್ಬೇಕು, ನಾ ಸತ್ತಿಂದ ನೀ ರಾಜ್ಯ ಅಂತ ಹೇಳಿಕೆ ಮಾಡಿದ್ರು. ಹಂಗ ಹಾಕೋತ್ ಬಂದದ್ದು ಇಲ್ಲಿಗೆ ನೋಡ್ಬೇಕಾದ್ರೆ ಇಲ್ಲಿದು ಪ್ರಸಿದ್ಧಿ, ಇಲ್ಲಿ ದಾಸವಾಳದ ಊರು ಜನ ಹೆಂಗ ಅವನ ಭಕ್ತಿ ಭಾವ ನೋಡ್ಬೇಕಾದ್ರೆ ನಾವು ಮೆಚ್ಚುವಂಥದ್ದು. ಅವನ ಪೌಡುಗಳು ಹಂಗೆ ಅವ. ಈ ಊರು ಹಿರಿಯರವರು ಇನ್ನು ಕೆತ್ತನೆ ಹೇಳೋಲ್ಲ, ಇವ್ರ ತಂದೆಯವರು ಅದಾರಲ್ಲ, ಕಡಿ ಹೇಳಿಕೆ ಅಂತ ಹೇಳಿಕೆರನೆ 8 ಮನ ಜೋಳ ಮಾಡಿ ಇದು ಕಡಿ ಹೇಳಿಕೆ ಅದಪ್ಪ ನಂದು ಗೌಡ, ಈ ಊರಿಗೆ ಮರಿ ಮಾಡಿ ನಾವು ಹೋಗಿ ಇನ್ನು ಮುಂದೆ ನನ್ನ ಹೇಳಿಕೆ ಇಲ್ಲ ಅಂತ ಹೇಳಿ ಇವ್ರ ತಂದೆಯವರು ತಂದು ಆ ದೇವರ ಪ್ರಸಾದ ಎಲ್ಲರಿಗೆ ನಮ್ಮೂರವರಿಗೆ ಕರೆಸಿ ಇಲ್ಲಿ ಪ್ರಸಾದ ಮಾಡಿಸಿ ಕಡಿ ಹೇಳಿಕೆ ತೊಳೆ ಹೋದ್ರು. ಹೇಳಿ ಅದಿಂದ ನಮ್ಮ ತಂದೆಯವರು ಆರಾಮಿಲ್ಲದ ಮನಗದ್ರು. ಮಲಗಿಂದ ನಿಂಗಪ್ಪ ಕುಂತ್ಯಾಗ ಭಾಳ ಆರಾಮಿಲ್ಲತ್ತ, ನಡ್ರಿಪ್ಪ ಎಲ್ಲಾರು ಹೋಗಮ್ಮ ಅಂತ ಹೇಳಿ ಕೆರೆನೆ. ಇವರು ತಂದೆಯವರು ಗುರಾಬ್ ಗೌಡ್ರು ಎಲ್ಲ ನಮ್ಮ ಮುಸಲ್ಮಾನ ಸಮಾಜದಾಗ ಎಲ್ಲ ಹಿರಿಯರು, ನಾಯ್ಕೋಡಿಯವರು ಇಲ್ಲಿ ತಳವಾರ ತಿಳಿಗೆರೆ ಭಾಳ ಭಕ್ತರು, ಮತ್ತು SC ಜನ ಇವರೆಲ್ಲರೂ ಕೂಡಿ ಎರಡು ಗಾಡಿ ನಮ್ಮ ಊರಿಗೆ ಬಂದರು. ನನ್ನ ಸಮಕ್ಷ ಮಾಡಿದ್ದು ಬಂದ ಕಡೆನೆ ಯಾಕೆ ಮುತ್ತೆ ಭಾಳ ಆರಾಮಿಲ್ಲ ಅಂತ ಕೇಳಿದ್ರು. ಇಲ್ಲಪ್ಪ ಭಾಳ ಆರಾಮಿಲ್ಲ. ಮತ್ತೇನು ಇಲ್ಲಿರ್ತೇನು ಸಸ ಬಳಕ ಬರ್ತಿದ್ದೆ, ನೀವು ಹೆಂಗತ್ತೀರಿ ಹಂಗ ನನ್ನ ಎದುರಿಗೆ ಆದದ್ದು ಅಂದ್ಗಳೇನೆ. ಯಪ್ಪ ಸಸ ಬಳಕ ಹೋಗಮ್ ನಡ್ರಿ ನಡಿ, ದೇಹ ಇಲ್ಲದ್ರ ಆತ್ಮ ಅಲ್ಲಿರ್ತದ, ಆತ್ಮ ಇಲ್ಲಿದ್ರ ದೇಹ ಇಲ್ಲಿರ್ತದ, ಮತ್ತೆ ನಡ್ರಿ ಅಂತ ಹೇಳಂದ್ರು. ಅಂದ್ಗಳ ಹಿಂದ್ಗಡೆ ಆಯ್ತಪ್ಪ ಆರಾಮ ಆಗ್ತದ. ಇಲ್ರಿ ಒಪ್ಪ ನೀವು ನಮ್ಮ ಜಾತ್ರೆಗೆ ಬರ್ತಾರತ್ ಮಾಡಿದ್ದೆ, ಮತ್ತೆ ಭೇಟಿ ಆದ್ರೆ ಚಲೋ ಐತಲ್ಲ, ಗುರುವಾರ ನನ್ನ ಜಾತ್ರೆ ಇತ್ತಪ್ಪ ಅಂತ ಹೇಳಿದ್ರು. ಗುರುವಾರ ನನ್ನ ಜಾತ್ರೆ ಅದಪ್ಪ, ಅವಾಗೆ ಬರ್ತಾರತ್ ಮಾಡಿದ್ವಿ, ಚಲೋ ಅದಾಯ್ತು. ಎಲೇ ಅಂತ ಹೇಳ್ಕೇರಿ ಹೇಳಿಕೆ ಮಾಡ, ಎಲೆ ಅಂತ ಹೇಳಿಕೆ ಮಾಡಿ ಏನಂದ್ರು, ಎಲೇ ದಾಸವಾಳ ಊರಾಗ ನೀ ಕರೆದಾಗ ನಾನು ಬರ್ತೀನಿ, ಆಡ್ದವ್ರು ನಾಲಿಗೆ ಮ್ಯಾಲ, ನಡ್ದೋರು ಇದು ನುಡ್ದೋರು ಬಾಯಾಗ ನಾ ಸದಾ ಇರ್ತೀನಿ ಅಲ್ಲ ಅಂತೇಳಿ ಹೇಳಿಕೆ ಮಾಡಿದ್ರು. ಹೇಳಿಕೆ ಮಾಡಿಂದ ಇಲ್ಲಿ ಏನಾಯ್ತು, ಈಗ ಬಂದು ಇವತ್ತು ಕರೆದಾಗ ಬರ್ತೀನಿ ಅಂದಾಗ ಕರೆದಾಗ ಬಂದಾರ. ನನ್ನ ಜಾತ್ರೆ ಸಾಸಾಬಳದವ್ರು ಮಾಡ್ತಾರ ಕೇಳ್ದ, ಸಾಸಾಬಳದವ್ರು ಜಾತ್ರೆ ಮಾಡ್ಲಕತ್ತೀರಿ, ಅವನ ಮೈ ಇಷ್ಟು ದೊಡ್ಡದದ, ಭಕ್ತಿಗೆ ಮೆಚ್ಚಾನ ಅವನ ಮೈ ಮೇ ನಾವು ಅದಕ್ಕೆ ಆ ಕೆಟ್ಟ ದೇವ್ರದ್ದು ನಾವೆಲ್ಲ ಉಂಡು ನೂರು ಕಾಯಿ ಹೊಡ್ತೀವಿ, ದೂರ ಇರಪ್ಪ ಅಂತ ಕೈ ಮುಗಿದು ನಾನು ರೊಕ್ಕ ಕೊಟ್ಟು ಗುಡಿ ಕಟ್ಸ್ಕೊಂಡ್ ನನ್ನ ಊರಾಗ.
ರೊಕ್ಕ ಕೊಟ್ಟು ಕೈಲೇ ಗುಡಿ ಕಟ್ಟು ಗುಡಿ ಕಟ್ಟು ಅಂತ ಹೇಳಿ ತಾನೇ ರೊಕ್ಕ ತಂದು ಕೊಟ್ಟು ನನ್ನ ಗುಡಿ ಕಟ್ಸ್ಯಾನ. ಅಲ್ಲಿ ಕಣ್ಣು ಅಲ್ಲಿ ಹಿಂಗ ಅದು ಅವ. ಅದಕ್ಕೆ ಅವನ ಮೈ ಮೈ ಹೇಳಬೇಕಾದ್ರೆ ಭಾಳ ಅದ. ಆದರೂ ಈಗ ಹೇಳಕ್ಕೆ ಟೈಮ್ ಇಲ್ಲ. ನಿಮ್ಮೆಲ್ಲರಿಗೆ ಕುಂದರ್ಸದಂಗೆ ಆಗ್ತದೆ. ನಿವಾಂತಿದ್ದಾಗ ಒಮ್ಮೆ ವಿಚಾರ ಹೇಳ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿ ನನಗೆ ಮಾತಾಡ್ಲಕ್ಕ ಎರಡು ಅವಕಾಶ ಮಾಡಿಕೊಟ್ಟಂತ ಕಮಿಟಿಯವರಿಗೂ, ಈ ಊರ ಹಿರಿಯರಿಗೂ, ತಾಯಂದಿಯರಿಗೂ, ತಮ್ಮೆಲ್ಲರಿಗೂ ವಿನಂತಿಸಿಕೊಂಡು ನನ್ನ ಎರಡು ಮಾತು.